ಆದರೆ ಯಾವುದೇ ಕಾರಣದಿಂದ ಹೊಸನಗರ ನಾಲ್ಕು ಹೋಬಳಿನ ಡಿವೈಡ್ ಮಾಡಬಾರ್ದು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಮೂವತ್ತು ತಾಲೂಕು ಗ್ರಾಮ ಪಂಚಾಯತಿ ಪ್ಲಸ್ ಒಂದು ಮುನ್ಸಿಪಾಲಿಟಿ. ಇದು ಇಷ್ಟೇ ಹೇಳ್ತಕ್ಕಂಥದ್ದು. ಇವತ್ತು ಈ ಹೋರಾಟವನ್ನು ಸುಮಾರು ಎಂಟೊಂಬತ್ತು ದಿವಸಗಳ ಕಾಲ, ಹತ್ತು ದಿವಸಗಳ ಕಾಲ ಕರುಣಾಕರ್ ಶೆಟ್ಟರು ಅವರು ಈ ಹೋರಾಟವನ್ನು ಎಲ್ಲ ಪಂಚಾಯತಿ ಹೋಗಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಡು ಅಲ್ಲಿಯ ವಿಚಾರಗಳನ್ನು ತಿಳ್ಕೊಬಂದು ಒಂದು ಮನವಿಯನ್ನು ನಮ್ಮ ಮೂಲೆಗದ್ದೆ ಮಠದ ಸ್ವಾಮೀಜಿಯವರಿಗೆ ಅರ್ಪಿಸಿದ್ದಾರೆ. ನಿಜ ಒಂದು ತಿಂಗಳಿಂದ ಸ್ವಾಮಿರಾಯರು ಸಹ ಈ ವಿಚಾರದಲ್ಲಿ ಪಾದಯಾತ್ರೆಯನ್ನು ಮಾಡ್ಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಅವ್ರು ಹೇಳಿದರು. ನಾನು ಸುಮಾರು ಎರಡು ಮೂರು ತಿಂಗಳಿಂದ ಈ ಡಾಕ್ಯುಮೆಂಟನ್ನು ತಯಾರು ಮಾಡ್ತಾಯಿದ್ದೆ. ಅಷ್ಟರೊಳಗೆ ಇವರು ಇವರು ಫೋನ್ ಮಾಡಿದೆ, ಇಲ್ಲ ನಮ್ಮದೇನಿಲ್ಲ, ನಾನೆಲ್ಲ ಪಂಚಾಯತಿ ಹೋಗಿ ನಾನು ಬಂದು ಮನವಿ ನಿಮಗೆ ಕೊಡ್ತೀನಿ, ನಮ್ಮ ಮಾತನ್ನು ರಿಜಿಸ್ಟ್ರೇಷನ್ ತಗೊಂಬರ್ತೀನಿ ಅಂತ ಹೇಳಿದರು.
ಕೊಟ್ಟು ರೆಸಲ್ಯೂಷನ್ ತಗೊಂಡು
ಸೊ ಅತ್ಯಂತ ಒಳ್ಳೆಯ ಕೆಲಸವನ್ನು ಕರುಣಾಕರ್ ಶೆಟ್ಟರು ಮಾಡಿದ್ದಾರೆ. ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಕರುಣಾಕರ್ ಶೆಟ್ಟರು ಮಾಡೋದ್ರಿಂದ ನಾನು ವಿಶೇಷವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಈ ವಿಚಾರವನ್ನು ಜನರ ಮುಂದೆ ತರ್ತಕ್ಕಂಥ ಪ್ರಯತ್ನ ಸ್ವಾಮಿಯಾರು ಮಾಡಿದ್ದಾರೆ. ಅವರಿಗೂ ಸಹ ಹಿರಿಯ ಜೀವ, ಅವರಿಗೂ ಸಹ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ನಾನು ಮಾಡಿರ್ತಕ್ಕಂಥದ್ದು ಏನಂದರೆ, ಹೊಸನಗರ ಒಂದು ಕ್ಷೇತ್ರ ಆದರೆ ಇಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಇಪ್ಪತ್ತು ಜನಸಂಖ್ಯೆ ಇದೆ. ಹನ್ನೊಂದನೇ ಇಸ್ವಿಗೆ, ಹನ್ನೊಂದನೇ ಇಸ್ವಿ
ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದು
ಹನ್ನೊಂದು ಹನ್ನೊಂದು ಅದು ಹದಿನೈದು ಪರ್ಸೆಂಟ್ ಆದರೆ ನಮಗೆ ಹೆಚ್ಚಿಗೆ ಮೇಲೆ ಹದಿನೈದು ಪರ್ಸೆಂಟ್ ಆ್ಯಡ್ ಆ್ಯಡ್ ಆದರೆ ನಮ್ಮ ಸಿಗ್ತಕ್ಕಂಥದ್ದು ಅಲ್ಲಿಗೆ
ಹ್ಮ್.
ಅದಕ್ಕೆ ಹದಿನೈದು ಪರ್ಸೆಂಟು ಆ್ಯಡ್ ಮಾಡಬೇಕು. ಹದಿನೈದು ಪರ್ಸೆಂಟ್ ಆ್ಯಡ್ ಮಾಡಿದ್ರೆ ಒಂದು ಹೆಚ್ಚಿಗೆ ಒಂದು ಒಂದು ನಲವತ್ತೇಳು ಚಿಲ್ಲರೆ ಆಗ್ತದೆ.
ಈಗ ಒಂದು ಎಂ ಒಂದು ಎಂಬತ್ತೇಳು ಇದೆ. ಅಲ್ಲ, ಒಂದು ಈಗ ಫಸ್ಟ್ ಎಷ್ಟಿದೆ ಸರ್? ಒಂದು ಇಪ್ಪತ್ತು ಅಷ್ಟೇ.
ಒಂದು ಹದಿನೆಂಟು ಇನ್ನೂರ ಇಪ್ಪತ್ತು
ಒಂದು ಹದಿನೆಂಟು ಹದಿನೈದು ಪರ್ಸೆಂಟ್ ಅಂದರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಅಲ್ಲಿಗೆ
ಒಂದು ಒಂದು ನಲವತ್ತೈದು ಆಯಿತು.
ಒಂದು ನಲವತ್ತೈದು ಆಗ್ತದೆ ಟೋಟಲು. ಅದನ್ನು ನಾನು ಮ್ಯಾಪಿಂಗ್ ಮಾಡಿದ್ದೀನಿ. ಆ ಒಂದು ಬಟ್ ಅಲ್ಲಿ ಅಲ್ಲಿ ಎಲ್ಲ ಮಾಡಿದ ಪ್ರಕಾರ ಬರೋ ಅರುವತ್ತು ಎಪ್ಪತ್ತು ಇಪ್ಪತ್ತೈದು ಸಾವಿರಗೆಲ್ಲ ಎಮ್ ಎಲ್ ಎ ಮಾಡಿದ್ದಾರೆ. ನಮ್ಮ ಹೊಸನಗರನೇ ಒಂದು ಯೂನಿಟ್ ಮಾಡಬೇಕು. ನಗರ ಹೋಬಳಿ, ಕಸಬಾ ಕಸಬಾ ಹೋಬಳಿ, ಕೆರೆಹಳ್ಳಿ ಹೋಬಳಿ, ಹುಣಸೆ ಹೋಬಳಿ ನಾಲ್ಕನೇ ಸೇರಿ ನಾವು ನಮಗೆ ಮಾಡ್ಬೇಕಂದ್ರೆ ತಾಲೂಕನ್ನೇ ನಮಗೆ ಯೂನಿಟ್ ಮಾಡಿ ಈ ಕ್ಷೇತ್ರ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ, ಕೊಟ್ಟಿದ್ದೀವಿ.
ಹೊಸನಗರ ತಾಲೂಕು.
ಅದು ಒಂದು ಮ್ಯಾಪಿಂಗ್ ಮಾಡಿದ್ದೀವಿ. ಅಕಸ್ಮಾತು ಎರಡನೇ ಪ್ರಿಯಾರಿಟಿ, ಇನ್ನು ನಮ್ಮ ಜನಸಂಖ್ಯೆ ಕಡಿಮೆ ಆದರೆ ನಮಗೆ ಆಯನೂರು ಮತ್ತು ಹುಣಸೆ ಹೋಬಳಿನ ಸೇರಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಅಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ನಲವತ್ತು ನಲವತ್ತೆರಡು ಸಾವಿರ ಸೇರ್ತದೆ. ಅದಕ್ಕಿಂತ ಹದಿನೈದು ಸಾವಿರ ಎರಡಾದರೆ ಅಲ್ಲಿ ಎರಡು ಲಕ್ಷ ಜನಸಂಖ್ಯೆ ನಮಗೆ ಸೇರ್ತದೆ. ಎರಡು ಲಕ್ಷಕ್ಕೆ ಮಾಡಿಕೊಡೋದ್ರೆ ಅಲ್ಲಿಗೂ ಸೇರ್ತದೆ ಅಂತ ಅದಕ್ಕೂ ನಮ್ಮ ಅಭಿಪ್ರಾಯ ಇದೆ. ನಾವು ಮೊದಲನೇ ಪ್ರಿಯಾರಿಟಿ ಹೊಸನಗರ ತಾಲೂಕನ್ನ ನಾಲ್ಕು ಹೋಬಳಿ ವಿಧಾನಸಭೆಯನ್ನ ಮಾಡಿಕೊಡಿ ಅನ್ನೋದು ಒಂದು ಅಭಿಪ್ರಾಯ. ನಮ್ಮೆಲ್ಲ ಹೋರಾಟದ ಎಲ್ಲ ಪಕ್ಷಾತೀತವಾಗಿ ಇದು ನಮ್ಮ ಮೊದಲನೇ ಅಭಿಪ್ರಾಯ.
ಇನ್ನು ನಿಮಗೆ ಜನಸಂಖ್ಯೆ ತೀರಾ ಕಡಿಮೆ ಆದಾಗ ಇನ್ನು ಎರಡು ಹೋಬಳಿನ ನಾವು ಪ್ರಿಯಾರಿಟಿ ಕುಂಸಿ ಹೋಬಳಿ ಮತ್ತು ಆಯನೂರು ಹೋಬಳಿನ ಸೇರಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಅದು ಅಲ್ಲಿ ಅಲ್ಲಿಯ ಜನರ ಅಭಿಪ್ರಾಯವನ್ನು ನಾವು ತಗೊಂಡಿದ್ದೀವಿ. ಕೆಲವು ಅಲ್ಲಿ ಏನು ಅಭಿಪ್ರಾಯ ಕೊಡ್ತಾರೆ ನೋಡ್ಕೊಡ್ತೀವಿ. ಈ ರೀತಿಯ ಅಭಿಪ್ರಾಯ ಮಾಡಿ ಒಂದು ಮ್ಯಾಪಿಂಗ್ನು ಸಹ ನಾನು ಮಾಡಿದ್ವಿ. ಈಗ ಇದು ಇದು ನಮ್ಮ ಮ್ಯಾಪು, ಇದು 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 ಇರ್ತಕ್ಕಂಥ ಮ್ಯಾಪಿಂಗ್ ಮಾಡಿದ್ವು. ಆ ಎರಡು ಹೋಬಳಿನ ಸೇರಿಸ್ಕೊಂಡು ಮಾಡಿದ್ವಿ. ಹೊಸನಗರ ತಾಲೂಕು ಮ್ಯಾಪು ನಿಮ್ಮ ಹತ್ರ ಇದೆ, ಗೂಗಲಲ್ಲಿದೆ, ಆ ಗೂಗಲಲ್ಲಿದೆ. ಆ ಗೂಗಲ್ ಓಪನ್ ಮಾಡಿ ಫಸ್ಟ್ ಪ್ರಿಯಾರಿಟಿ, ಸೆಕೆಂಡ್ ಪ್ರಿಯಾರಿಟಿ. ಇನ್ನೂ ಕಡಿಮೆ ಆದರೆ ಇನ್ನು ಮತ್ತೊಂದು ಹೋಬಳಿ ಬೇಕಾದ್ರೆ ನಾವು, ಆದರೆ ಯಾವುದೇ ಕಾರಣದಿಂದ ಹೊಸನಗರ ನಾಲ್ಕು ಹೋಬಳಿನ ಡಿವೈಡ್ ಮಾಡಬಾರ್ದು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ.
ತಾಲೂಕು ಮೂವತ್ತು
ಮೂವತ್ತು ತಾಲೂಕು ಗ್ರಾಮ ಪಂಚಾಯತಿ ಪ್ಲಸ್ ಒಂದು ಮುನ್ಸಿಪಾಲ್ಟಿ, ಇದು ಯೂನಿಟ್ ಆಗಿರಬೇಕು. ಇದಕ್ಕೆ ಸೇರ್ ಸೇರ್ಪಡೆ ಆಗಾದರೆ ಕುಂಚಿ ಮತ್ತು ಆಯನೂರು ಸೇರಿಸ್ಕೊಳ್ಳೋಕ್ಕೆ ತೊಂದರೆ ಇಲ್ಲ ನಮ್ಮ ಅಭಿಪ್ರಾಯದಲ್ಲಿ. ಇದು ನಮ್ಮ ಅಭಿಪ್ರಾಯ ಇದೆ. ಇದಕ್ಕೆ ನಮ್ಮ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಮುಲೆಗದ್ದೆ ಮಠದ ಸ್ವಾಮೀಜಿಯವರಿಗೆ ನಾನು ಅಭಿನಂದಿಸ್ತೇನೆ. ಇನ್ನು ಇನ್ನೊಂದು ಹದಿನೈದು ದಿವಸದೊಳಗೆ ಒಂದು ಭಾನುವಾರ ನಿಗದಿಪಡಿಸಿ ಅದು ಹೊಸನಗರದಲ್ಲಿ ಒಂದು ಸಭೆಯನ್ನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರಿ ಮಾಡ್ಬೇಕಂತ ಒಂದು ತೀರ್ಮಾನ ಇವತ್ತಿನ ಸಭೆಯಲ್ಲಿ ನಿರ್ಣಯ ಆಯಿತು. ಅದಕ್ಕೆ ಹೋರಾಟ ಏನು ಮೂವತ್ತು ಗ್ರಾಮ ಪಂಚಾಯತಿ ಓಡಾಡ್ತಕ್ಕಂಥ ಕರುಣಾಕರ್ ಶೆಟ್ಟರು ಮತ್ತು ಸ್ವಾಮಿಯವರು ಇಬ್ಬರು ಬರ್ತಾರೆ. ಮತ್ತೆಲ್ಲ ಪಾರ್ಟಿಯ ಅಧ್ಯಕ್ಷಗಳಿಗೆ ನಾವು ಆಹ್ವಾನ ಕೊಡ್ತೀವಿ, ಇದು ಪ್ರಾರಂಭ ಮಾಡ್ತೇವೆ. ಇಲ್ಲಿ ನಮ್ಮ ಮುಖ್ಯ ಉದ್ದೇಶ ಹೊಸನಗರದಿಂದ ಶಿವಮೊಗ್ಗದವರೆಗೆ ಪಾದಯಾತ್ರೆ ಮಾಡಬೇಕು ಅನ್ನೋದು ನಮ್ಮೆಲ್ಲರೂ ಉದ್ದೇಶ. ಇದಕ್ಕೆ ಸಾವಿರಾರು ಜನ ಸೇರ್ಪಡೆ ಮಾಡ್ಕೊಂಡು ಇಲ್ಲಿಂದ ಶಿವಮೊಗ್ಗಕ್ಕೆ ನಮ್ಮ ಕ್ಷೇತ್ರ ಉಳಿಸೋ ಹೋರಾಟಕ್ಕಾಗಿ ಪಾದಯಾತ್ರೆ ಮಾಡ್ತಕ್ಕಂಥದ್ದು. ಅದಕ್ಕೆ ನಾವೆಲ್ಲ ನಮ್ಮ ಅಧ್ಯಕ್ಷಗೆಲ್ಲ ಚಂದ್ರಮೌಳಿ ಗೌಡರು ಇದ್ದಾರೆ, ಬಿ ಜೆ ಪಿ ಅಧ್ಯಕ್ಷರಿಗೆ ನಾವು ಆಹ್ವಾನ ಮಾಡ್ತೀವಿ ಮತ್ತು ಬೇರೆ ಜನತಾದಳದ ಅವರಿಗೂ ನಾವು ಆಹ್ವಾನ ಮಾಡ್ತೀವಿ, ರೈತ ಸಂಘದವರಿಗೂ ನಾವು ಆಹ್ವಾನ ಮಾಡ್ತೀವಿ, ಸಂಘ ಸಂಸ್ಥೆಗಳಿಗೂ ಆಹ್ವಾನ ಮಾಡ್ತೀವಿ.
ಬೇರೆ ಸಂಘ ಸಂಸ್ಥೆ ಸಂಘ ಸಂಸ್ಥೆ.
ಇಡೀ ಎಲ್ಲರ ಒಕ್ಕು ಒಗ್ಗಟ್ಟಿನಿಂದ ಈ ಕ್ಷೇತ್ರ ಉಳಿಸ್ತಕ್ಕಂಥ ಹೋರಾಟಕ್ಕೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲರ ಬೆಂಬಲವನ್ನು ತೆಗೆದುಕೊಂಡು ಹೋರಾಟ ಪ್ರಾರಂಭ ಮಾಡಲಿಕ್ಕೆ ನಾವು ಇವತ್ತಿನ ನಿರ್ಣಯ ಆಗಿರ್ತಕ್ಕಂಥದ್ದು. ಇನ್ನು ಅದು ಹಾಂ ಹೋರಾಟಕ್ಕೆ ರಾಘವೇಶ್ವರ ಸ್ವಾಮೀಜಿಯವರ ಬೆಂಬಲ ತಗೊಳ್ತಾ ಇದೀವಿ, ಹುಂಜ ಮಠದ ಸ್ವಾಮೀಜಿಯವರ ಬೆಂಬಲ ತಗೊಳ್ತಾ ಇದೀವಿ, ಮುಲಿಗದ್ದೆ ಮಠದ ಸ್ವಾಮೀಜಿ ಸಾನ್ನಿಧ್ಯ ವಹಿಸ್ಕೊಳ್ತಾರೆ.
ಒಂದು ರಿಕ್ವೆಸ್ಟ್ ಸರ್, ಯಾಕೆ ಗೊತ್ತಾ?
ಆಮೇಲೆ ಮಳ್ಳಿ ಮಠದವರು ಸಹ ನಮಗೆ ಸಹಕಾರ ಕೊಡ್ತೀವಿ ಅಂತ ಮಾತನಾಡಿದ್ದಾರೆ. ಆಮೇಲೆ ಸಾರಂಜಡ್ಡು ಸ್ವಾಮೀಜಿಗಳು ಸಹ ನಮಗೆ ಬೆಂಬಲ ಕೊಡ್ತಕ್ಕಂಥದ್ದಿದೆ. ನಿಟ್ಟೂರು ನಮ್ಮ ಈಡಿಗ ಸ್ವಾಮೀಜಿ ಅವರು ಸಹ ಇದಕ್ಕೆ ಬೆಂಬಲ ಕೊಡ್ತಾರೆ. ಎಲ್ಲ ಮಠಾಧೀಶರುಗಳು ಸಹ ಬೆಂಬಲ ತಗೊಳ್ತೀವಿ. ಮತ್ತು ರೈತ ಸಂಘ ಅವ್ರದ್ದು ಸಹ ಬೆಂಬಲ. ಯಾವುದೇ ವ್ಯತ್ಯಾಸ ಇಲ್ದಂಗೆ ಈ ಒಂದು ಒಕ್ಕೂಟವನ್ನು, ಹೋರಾಟ ಒಕ್ಕೂಟವನ್ನು ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ, ನಮ್ಮ ಭರವಸೆಯನ್ನು ಕೊಡ್ತೇವೆ. ಅದಕ್ಕೆ ನಿಮ್ಮೆಲ್ಲ ಎಲ್ಲರನ್ನೂ ಕರೆ ಕೊಟ್ಟು ಈ ಎಲ್ಲ ಎಲ್ಲ ಆಲು ಚರ್ಚು ಮಸೀದಿ ಅವೆಲ್ಲರನ್ನೂ ಮಠಾಧೀಶರು ಚರ್ಚು ಮಸೀದಿ ಎಲ್ಲರನ್ನೂ ಬೆಂಬಲ ತಗೊಂಡು ಈ ಹೋರಾಟ ಬಹುಶಃ ಈ ದೇಶದಲ್ಲೇ ಒಂದು ಅತ್ಯಂತ ಪ್ರಮುಖವಾದ ಹೋರಾಟ ಆಗಬೇಕು ಅನ್ನೋದು ನಮ್ಮದು.
ಸರ್, ಒಂದು ಬೇಸ
ಹಾಗಾಗಿ ಒಂದು ಮೀಟಿಂಗ್ ಕರೆಯೋಣ. ನಾವು ಅವತ್ತಿನ ಏನು ಚರ್ಚೆ ಮಾಡ್ತೀವಿ, ನಾವು ಏನು ಪೂರ್ಣ ಜನಸಂಖ್ಯೆ ನಮ್ತದೆ, ಪ್ರತಿ ಗ್ರಾಮದ ಜನಸಂಖ್ಯೆ ಇದೆ, ಯಾವುದೇ ಡಾಕ್ಯುಮೆಂಟ್ ಇನ್ನೆಲ್ಲೂ ಹುಡುಕೋ ಅವಶ್ಯಕತೆ ಇಲ್ಲ. ಅಷ್ಟು ನಾನು ಎಲ್ಲೆಲ್ಲಿ ತಗೋಬೇಕು ಜಿಲ್ಲಾಧಿಕಾರಿಗಳಿಂದ, ನಮ್ಮ ಎಲೆಕ್ಷನ್ ಆಫೀಸರಿಂದ ಇದಕ್ಕೊಬ್ಬರು ನೇಮಕನೇ ಮಾಡಿದ್ದೆ ನಾನು, ಮಾಡಿ ನಮ್ಮ ತೊಗೊಂಡಿದ್ದೀನಿ, ಎಲ್ಲ ಡೀಟೇಲ್ಸ್ ಇದೆ.
ಹೌದೌದು.
ಅವತ್ತು ನಾವೆಲ್ಲ ಪಾರ್ಟಿಯ ಮೂಲಕ ಒಂದು ಚರ್ಚೆ ಚರ್ಚೆ ಮಾಡಿ ಮೊದಲನೇ ಹೋರಾಟ ಹೊಸನಗರ ಯೂನಿಟ್ ನಾಲ್ಕು ಹೋಬಳಿ ನಮ್ಮದು, ಇದಕ್ಕೆ ಹೋರಾಟ ಮಾಡ್ತಕ್ಕಂಥ ಮಾಡೋಣ. ಇನ್ನು ಅಂತ ಸಾಂದರ್ಭಿಕ ಇಲ್ಲಿ ಆಗದೇ ಇಲ್ಲ ಅಂದಾಗ ಎರಡನೇ ಪ್ರಿಯಾರಿಟಿ ನಾವು ಹೋಗೋದು, ಇದು ನಮ್ಮ ನಮ್ಮ ಉದ್ದೇಶ. ಅದಕ್ಕೆ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಸಹ ಸಹಾಯ ಮಾಡಿದಿರಿ, ಬಂದಿದ್ದೀರಿ. ಇದನ್ನು ಪಬ್ಲಿಸಿಟಿ ಕೊಟ್ಟು ಹೊಸನಗರ ನಾಲ್ಕು ಹೋಬಳಿಯ ಒಂದು ಕ್ಷೇತ್ರ ಆಗ್ತಕ್ಕಂಥಕ್ಕೆ ತಮ್ಮೆಲ್ಲರ ಬೆಂಬಲ ಇರಲಿ. ಮತ್ತೆಲ್ಲ ಪಾರ್ಟಿಯವರು ಸಹ ಇದಕ್ಕೆ ಬೆಂಬಲ ಕೊಡ್ತಾರೆ. ಮತ್ತು ಗೋಪಾಲಕೃಷ್ಣ ಅವರು ನಮ್ಮ ನಮ್ಮ ಎಮ್ ಎಲ್ ಎ ಮತ್ತು ಜ್ಞಾನೇಂದ್ರವರು ಅವರ ಬೆಂಬಲವನ್ನು ನಾವು ತಗೊಂಡು ಅದಕ್ಕೆ ಅವರಿಗೂ ಸಹ ಇದಾಗಲೇ ನಾವು ಪರಿಣಾಮ ಕೊಟ್ಟಿದ್ದಾರೆ ನಮ್ಮ ಹತ್ರ ಕೊಟ್ಟಿದ್ದಾರೆ. ನಾನು ಗೋಪಾಲಕೃಷ್ಣ ಅವರು ವಿಶೇಷವಾಗಿ
ಚಂದ್ರಮೌಳಿ ಅವ್ರು ಹೇಳ್ದಂಗೆ ಅವ್ರಿಗೆ ಕಷ್ಟ.
ಅಲ್ಲ ರವಿ ಅವರೇ.
ಅವತ್ತು ಈ ಈ ಕ್ಷೇತ್ರ ಹೋರಾಟಕ್ಕೆ ಮಹಿಳೆಯರನ್ನ ಅವತ್ತು ಹೆಚ್ಚಿಗೆ ಸೇರಿಸಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಎಲ್ಲ ಸಂಘ ಸಂಸ್ಥೆಗಳನ್ನು ನಾವು ಮೀಟಿಂಗ್ ಇರ್ತೀವಿ. ಹೊಸನಗರದಲ್ಲಿ ಏನೇನು ಅದು ಸ್ಪೋರ್ಟ್ಸ್ ಕ್ಲಬ್ ಇರ್ಬೋದು, ಜೆ ಸಿ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ತರ್ತಕ್ಕಂಥ ಪ್ರಯತ್ನವನ್ನು ಆ ಮೊದಲನೇ ಮೀಟಿಂಗ್ ಮತ್ತು ಎರಡನೇ ಮೀಟಿಂಗ್ ಚರ್ಚೆ ಮಾಡಿ ನಾವು ಸಾಧ್ಯವಾದ ಮಟ್ಟಿಗೆ ಅದು ಮಾರ್ಚ್ ಅಂತ್ಯದೊಳಗೆ ನಾವೊಂದು ಇಲ್ಲಿಂದ ಪ್ರವಾಸ ಹೋಗ್ತಕ್ಕಂಥ ಪ್ರಯತ್ನ ನಾವು ಮಾಡಬೇಕು. ಮಾರ್ಚ್.
ಸರ್, ಹೋರಾಟ ಎಷ್ಟು ಹರಿತವಾಗಿದೆ.